ಬನ್ನಿ ಪೋಷಕರೇ, ಸರ್ಕಾರಿ ಶಾಲೆಯ ಕಡೆ ನಿಮ್ಮ ನಡೆಯಿರಲಿ. ಬನ್ನಿ ಪೋಷಕರೇ, ಸರ್ಕಾರಿ ಶಾಲೆಯ ಕಡೆ ನಿಮ್ಮ ನಡೆಯಿರಲಿ. ನಾಳಿನ ಉತ್ತಮ ಪ್ರಜೆಗಳಾಗುವ ಮಕ್ಕಳ ಕಡೆ ನಿಮ್ಮ ಗಮನಿರಲಿ. ನಾಳಿನ ಉತ್ತಮ ಪ್ರಜೆಗಳಾಗುವ ಮಕ್ಕಳ ಕಡೆ ನಿಮ್ಮ ಗಮನಿರಲಿ. ಬನ್ನಿ ಪೋಷಕರೇ, ಸರ್ಕಾರಿ ಶಾಲೆಯ ಕಡೆ ನಿಮ್ಮ ನಡೆಯಿರಲಿ. ನಮ್ಮ ಶಾಲೆಯಲ್ಲಿ ಪೌಷ್ಟಿಕಾಹಾರ ಪ್ರತಿದಿನ ಸಿಗುವುದು ನೋಡಿಲ್ಲಿ. ಜೊತೆಗೆ ಹಾಲು, ಮೊಟ್ಟೆ, ಬಾಳೆಹಣ್ಣು ನೀಡುವರು ತರತರದಲ್ಲಿ. ನಮ್ಮ ಶಾಲೆಯಲ್ಲಿ ಪೌಷ್ಟಿಕ ಆಹಾರ ಪ್ರತಿದಿನ ಸಿಗುವುದು ನೋಡಿಲ್ಲಿ. ಜೊತೆಗೆ ಹಾಲು, ಮೊಟ್ಟೆ, ಬಾಳೆಹಣ್ಣು ನೀಡುವರು ತರತರದಲ್ಲಿ. ಪುಸ್ತಕ, ಬಟ್ಟೆ, ಶೂ, ಸಾಕ್ಸು ಎಲ್ಲವೂ ಇಲ್ಲಿ ಉಚಿತ. ಪುಸ್ತಕ, ಬಟ್ಟೆ, ಶೂ, ಸಾಕ್ಸು ಎಲ್ಲವೂ ಇಲ್ಲಿ ಉಚಿತ. ಪ್ರಾಮಾಣಿಕವಾಗಿ ಶಿಕ್ಷಕರಿಂದ ಶಿಕ್ಷಣ ಸಿಗುವುದು ಖಚಿತ. ಬನ್ನಿ ಪೋಷಕರೇ, ಸರ್ಕಾರಿ ಶಾಲೆಯ ಕಡೆ ನಿಮ್ಮ ನಡೆಯಿರಲಿ. ನಾಳಿನ ಉತ್ತಮ ಪ್ರಜೆಗಳಾಗುವ ಮಕ್ಕಳ ಕಡೆ ನಿಮ್ಮ ಗಮನಿರಲಿ. ಸರ್ಕಾರದ ಘನ ಉದ್ದೇಶವ ತಿಳಿಯಲು ಬನ್ನಿ ಪೋಷಕರೇ, ನಿಮ್ಮ ಮಕ್ಕಳ ಕಲಿಕಾ ಪ್ರಗತಿಯ ನೋಡ ಬನ್ನಿರಿ ಪಾಲಕರೇ. ಸರ್ಕಾರದ ಘನ ಉದ್ದೇಶವ ನೀವು ತಿಳಿಯಲು ಬನ್ನಿ ಪೋಷಕರೇ, ನಿಮ್ಮ ಮಕ್ಕಳ ಕಲಿಕಾ ಪ್ರಗತಿಯ ನೋಡ ಬನ್ನಿರಿ ಪಾಲಕರೇ. ಜ್ಞಾನ ಬೆಳಕಿನ ಅರಿವಿನಲ್ಲಿ ಸರ್ಕಾರಿ ಶಾಲೆಗಳು ಸಾಗಲಿ. ಜ್ಞಾನ ಬೆಳಕಿನ ಅರಿವಿನಲ್ಲಿ ಸರ್ಕಾರಿ ಶಾಲೆಗಳು ಸಾಗಲಿ. ಪೋಷಕ ಶಿಕ್ಷಕ ಜೊತೆಗೂಡಿ ಮಕ್ಕಳ ಬದುಕನ್ನು ಬೆಳಗಿಸಲಿ. ಬನ್ನಿ ಪೋಷಕರೇ, ಸರ್ಕಾರಿ ಶಾಲೆಯ ಕಡೆ ನಿಮ್ಮ ನಡೆಯಿರಲಿ. ನಾಳಿನ ಉತ್ತಮ ಪ್ರಜೆಗಳಾಗುವ ಮಕ್ಕಳ ಕಡೆ ನಿಮ್ಮ ಗಮನಿರಲಿ. ಮಕ್ಕಳ ಮನಹದ ಭೂಮಿಯಲ್ಲಿ ಗುರುಗಳು ಕರುಣೆಯ ಬೀಜ. ನೀವು ಪ್ರೀತಿಯ ನೀರೆರೆದರೆ ಜ್ಞಾನ ಬೆಳೆಯುವುದು ಸಹಜ. ಮಕ್ಕಳ ಮನಹದ ಭೂಮಿಯಲ್ಲಿ ಗುರುಗಳು ಕರುಣೆಯ ಬೀಜ. ನೀವು ಪ್ರೀತಿಯ ನೀರೆರೆದರೆ ಜ್ಞಾನ ಬೆಳೆಯುವುದು ಸಹಜ. ಪೋಷಕ ಶಿಕ್ಷಕ ಜೊತೆಗೂಡಿ ಬೆಳಗಿಸಲಿ ಜ್ಞಾನ ದೀಪ. ಪೋಷಕ ಶಿಕ್ಷಕ ಜೊತೆಗೂಡಿ ಬೆಳಗಿಸಲಿ ಜ್ಞಾನ ದೀಪ. ಮಕ್ಕಳ ಮನ ಮಂದಿರದಲ್ಲಿ ಹರಡಲಿ ಸಂಸ್ಕಾರ ರೂಪ. ಮಕ್ಕಳ ಮನ ಮಂದಿರದಲ್ಲಿ ಹರಡಲಿ ಸಂಸ್ಕಾರ ರೂಪ. ಬನ್ನಿ ಪೋಷಕರೇ, ಸರ್ಕಾರಿ ಶಾಲೆಯ ಕಡೆ ನಿಮ್ಮ ನಡೆಯಿರಲಿ.
ನಾಳಿನ ಉತ್ತಮ ಪ್ರಜೆಗಳಾಗುವ ಮಕ್ಕಳ ಕಡೆ ನಿಮ್ಮ ಗಮನಿರಲಿ. ನಮ್ಮ ಶಾಲೆಗೆ ಬನ್ನಿ ಪೋಷಕರೇ, ನೀವೇ ನಮ್ಮ ಆಧಾರ. ನಾವು ನೀವು ಕೂಡಿ ಬೆಳೆಸೋಣ ನಾಗರಿಕ ಭಾರತ ಸಾರ. ನಮ್ಮ ಶಾಲೆಗೆ ಬನ್ನಿ ಪೋಷಕರೇ, ನೀವೇ ನಮ್ಮ ಆಧಾರ. ನಾವು ನೀವು ಕೂಡಿ ಬೆಳೆಸೋಣ ನಾಗರಿಕ ಭಾರತದ ಸಾರ. ಜ್ಞಾನವೇ ನಮ್ಮ ದೇವತೆ, ಸಂಸ್ಕಾರವೇ ಸಿಂಹಾಸನ. ಜ್ಞಾನವೇ ನಮ್ಮ ದೇವತೆ, ಸಂಸ್ಕಾರವೇ ಸಿಂಹಾಸನ. ಪೋಷಕ ಶಿಕ್ಷಕ ಮಹಾಸಭೆಯಲ್ಲಿ ನಗುತ್ತಾ ಹಾಡೋಣ ಜಯಗಾನ. ಪೋಷಕ ಶಿಕ್ಷಕ ಮಹಾಸಭೆಯಲ್ಲಿ ನಗುತ್ತಾ ಹಾಡೋಣ ಜಯಗಾನ. ಬನ್ನಿ ಪೋಷಕರೇ, ಸರ್ಕಾರಿ ಶಾಲೆಯ ಕಡೆ ನಿಮ್ಮ ನಡೆಯಿರಲಿ. ನಾಳಿನ ಉತ್ತಮ ಪ್ರಜೆಗಳಾಗುವ ಮಕ್ಕಳ ಕಡೆ ನಿಮ್ಮ ಗಮನಿರಲಿ. ಬನ್ನಿ ಪೋಷಕರೇ, ಸರ್ಕಾರಿ ಶಾಲೆಯ ಕಡೆ ನಿಮ್ಮ ನಡೆಯಿರಲಿ. ನಾಳಿನ ಉತ್ತಮ ಪ್ರಜೆಗಳಾಗುವ ಮಕ್ಕಳ ಕಡೆ ನಿಮ್ಮ ಗಮನಿರಲಿ. ಮಕ್ಕಳ ಕಡೆ ನಿಮ್ಮ ಗಮನಿರಲಿ. ಮಕ್ಕಳ ಕಡೆ ನಿಮ್ಮ ಗಮನಿರಲಿ. ಶಾಲೆಯ ಕಡೆ ನಿಮ್ಮ ನಡೆಯಿರಲಿ.